ನಡು ರಸ್ತೆಯಲ್ಲಿ ವಿದ್ಯಾರ್ಥಿಗಳ ನಡುವೆ ಹೊಡೆದಾಟ ನಡೆದಿದೆ. ಓದೋಕೆ ಅಂತ ಕಾಲೇಜಿಗೆ ಬಂದು ಗ್ಯಾಂಗ್ ವಾರ್ ನಡೆಸಿದ್ದಾರೆ. ತುಮಕೂರಿನ ತಿಪಟೂರಿನಲ್ಲಿ ಈ ಘಟನೆ ನಡೆದಿರುವಂಥದ್ದು. ವಿದ್ಯಾರ್ಥಿಗಳ ಪುಂಡಾಟಕ್ಕೆ ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ತುಮಕೂರಿನ ತಿಪಟೂರಿನಲ್ಲಿ ವಿದ್ಯಾರ್ಥಿಗಳು ನಡು ರಸ್ತೆಯಲ್ಲಿ ಗುಂಪುಗಾರಿಕೆ ಮಾಡಿಕೊಂಡು ಹೊಡೆದಾಟವನ್ನ ನಡೆಸಿದ್ದಾರೆ. ಇದರಿಂದ ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ಮತ್ತೊಂದು ಕಡೆ ಪೊಲೀಸರು ಕೂಡ ಈ ಗುಂಪು ಘರ್ಷಣೆಯನ್ನ ತಡೆಯುವ ನಿಟ್ಟಿನಲ್ಲಿ ಒಂದಿಷ್ಟು ವಿಫಲರಾಗಿದ್ದಾರೆ ಅನ್ನುವ ಆರೋಪ ಕೇಳಿ ಬಂದಿರುವಂಥದ್ದು. ಇದರ ಜೊತೆಗೆ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಹೊರಗಿನಿಂದ ಗಾಂಜಾ ಸಪ್ಲೈ ಆರೋಪ ಕೇಳಿ ಬಂದಿದೆ. ಇದೇ ಕಾರಣಕ್ಕಾಗಿ ಗಲಾಟೆ ನಡೆದಿದೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಓದಕ್ಕೆ ಅಂತ ಕಾಲೇಜಿಗೆ ಬಂದವರು ಗ್ಯಾಂಗ್ ವಾರನ್ನ ನಡೆಸಿದ್ದಾರೆ. ನಡು ಬೀದಿಯಲ್ಲಿ ಎರಡು ಗುಂಪುಗಳಾಗಿ ಹೊಡೆದಾಟವನ್ನ ನಡೆಸಿರುವಂಥದ್ದು. ಒಂದು ಕಡೆ ಈ ಹೊಡೆದಾಟವನ್ನ ನೋಡಿದಂತಹ ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ಮತ್ತೊಂದು ಕಡೆ ಪೊಲೀಸರು ಕೂಡ ಈ ಗುಂಪು ಘರ್ಷಣೆಯನ್ನ ತಡೆಯುವ ನಿಟ್ಟಿನಲ್ಲಿ ವಿಫಲರಾಗಿದ್ದಾರೆ. ಇದರ ಜೊತೆಗೆ ಹೊರಗಿನಿಂದ ಬಂದಂತಹ ಕೆಲವೊಂದಿಷ್ಟು ಪುಡಿ ರೋಡಿಗಳು ಕೂಡ ಹೊಡೆದಾಟದಲ್ಲಿ ಭಾಗಿಯಾಗಿದ್ರು. ಈ ವಿದ್ಯಾರ್ಥಿಗಳಿಗೆ ಗಾಂಜಾ ಸಪ್ಲೈ ನಡೀತಾ ಇದೆ ಅನ್ನುವ ಆರೋಪ ಕೂಡ ಕೇಳಿ ಬಂದಿರುವಂತದ್ದು.
ಏನದು ಗಲಾಟೆ? ಯಾಕಪ್ಪೆ?
ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದರ ಯಾವ ರೀತಿಯಾಗಿ ಪುಡಿ ರೋಡಿಗಳಂತೆ ವಿದ್ಯಾರ್ಥಿಗಳು ಇವರು ಗಲಾಟೆಯನ್ನ ನಡೆಸ್ತಾ ಇರುವಂತದ್ದು. ಯಾರು ಕೂಡ ಇವರನ್ನ ವಿದ್ಯಾರ್ಥಿಗಳು ಅಂತ ಕರೀಲಿಕ್ಕೆ ಸಾಧ್ಯನೇ ಇಲ್ಲ. ವಿದ್ಯಾರ್ಥಿಗಳಂದ್ರೆ ಒಂದಿಷ್ಟು ಶಿಸ್ತಿರ್ಬೇಕಾಗುತ್ತೆ. ಇದು ಈ ರೀತಿಯಾಗಿ ಪುಡಿ ರೋಡಿಗಳಂತೆ ಕಿತ್ತಾಡುವಂಥದ್ದು, ಅದು ಕೂಡ ಸಾರ್ವಜನಿಕರ ಮಧ್ಯದಲ್ಲಿ ನಡು ರಸ್ತೆಯಲ್ಲಿ. ಒಬ್ಬರನ್ನ ನೋಡ್ತಾ ಇದ್ರೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಮತ್ತೊಬ್ಬರನ್ನ ನೋಡ್ತಾ ಇದ್ರೆ ಗುಂಪು ಗುಂಪಾಗಿ ಕಿತ್ತಾಡ್ತಾ ಇರುವಂಥದ್ದು. ಕನಿಷ್ಠ ಒಂದು ಕಾಮನ್ ಸೆನ್ಸ್ ಅಂತ ಇರಬೇಕಾಗುತ್ತೆ ಯಾವುದೇ ಒಬ್ಬ ವಿದ್ಯಾರ್ಥಿಗಾದ್ರೂ ಕೂಡ. ಯಾಕಂದ್ರೆ ಸಾಮಾನ್ಯವಾಗಿ ಅವರ ಏಜ್ ಅನ್ನ ನೋಡ್ತಾ ಇದ್ರೆ ಕನಿಷ್ಠ ಅವರು ಪಿ ಯು ಸಿ ಇಂದ ಡಿಗ್ರಿಯನ್ನ ಓದ್ತಾ ಇರ್ತಾರೆ. ಈಗ ಅವರಿಗೆ ಡಿಗ್ರಿಗೆ ಬಂದಿದ್ದಾರೆ ಅಂದ್ರೆ ಒಂದು ಮಿನಿಮಮ್ ಕಾಮನ್ ಸೆನ್ಸ್, ಎಲ್ಲಿ ಹೇಗಿರಬೇಕು ಅಂತ ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕಾಗುತ್ತೆ. ಆದ್ರೆ ಈ ವಿದ್ಯಾರ್ಥಿಗಳನ್ನ ನೋಡ್ತಾ ಇದ್ರೆ ಯಾರಿಗೂ ಕೂಡ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ ಅನ್ಸುತ್ತೆ. ಒಂದು ರೀತಿಯಾಗಿ ಪುಡಿ ರೌಡಿಗಳಿಗಿಂತ ಹೀನಾಯವಾಗಿ ಗಲಾಟೆಯನ್ನ ಮಾಡ್ತಾ ಇರುವಂತದ್ದು. ನಡು ರಸ್ತೆಯಲ್ಲಿ ಒಬ್ಬರನ್ನ ಹಾಕೊಂಡು ಒಂದಿಷ್ಟು ಮಂದಿ ಗಲಾಟೆಯನ್ನ ಮಾಡ್ತಾರೆ, ಮತ್ತೊಬ್ಬ ಡ್ಯಾನ್ಸ್ ಮಾಡ್ತಾನೆ. ಈ ದೃಶ್ಯಾವಳಿಗಳೆಲ್ಲವೂ ಕೂಡ ಒಂದು ಮೊಬೈಲ್ನಲ್ಲಿ ಸೆರೆಯಾಗಿರುವಂತದ್ದು, ಅಲ್ಲೇ ಸ್ಥಳೀಯರು ಒಂದು ಸ ಸೆರೆ ಮಾಡಿರುವಂತದ್ದು. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರ ಯಾವ ರೀತಿಯಾಗಿ ಒಂದು ಮೇಲೆ ಮೈ ಮೇಲೆ ಪ್ರಜ್ಞೆನೇ ಇಲ್ವಾ ಇವರಿಗೆ ಅನ್ನುವ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಗಲಾಟೆಯನ್ನ ಮಾಡ್ತಾ ಒಂದಿಷ್ಟು ಕಿರಿಕಿರಿಯನ್ನ ಉಂಟು ಮಾಡಿರುವಂತದ್ದು. ಎಲ್ಲೋ ಒಂದ್ ಕಡೆ ನಗರದ ಮೂಲೆಯಲ್ಲಿ ನಡೆದಿರುವಂತದ್ದಲ್ಲ, ಎಲ್ಲೋ ಹೊರಗಡೆ ನಡೆದಿರುವಂತದ್ದಲ್ಲ, I B ಸರ್ಕಲ್ನಲ್ಲಿ, ತಿಪಟೂರಿನ I B ಸರ್ಕಲ್ನಲ್ಲಿ ಈ ಘಟನೆ ನಡೆದಿರುವಂತದ್ದು. ಆಲ್ಮೋಸ್ಟ್ ಅಲ್ಲಿ ಜನರು ಕೂಡ ಓಡಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ತುಮಕೂರಿನ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಎಸ್ ಮಹೇಶ್, ಯಾವ ಕಾರಣಕ್ಕಾಗಿ ಈ ಗಲಾಟೆ ಆಗಿರುವಂತದ್ದು? ಇವರಿಗೆ ಹೇಳೋರು ಕೇಳೋರು ಯಾರು ಇಲ್ವಂತ?
ಖಂಡಿತ ಮಹೇಶ್, ಈ ಒಂದು ಘಟನೆ ನಿನ್ನೆ ನಿನ್ನೆ ಆ ಮಧ್ಯಾಹ್ನದ ನಂತರ ಮೂರು ಗಂಟೆ ಸುಮಾರಿಗೆ ನಡೆದಿರ್ತಕ್ಕಂಥದ್ದು. ಇವರೆಲ್ಲರೂ ಕೂಡ ಮೇಲ್ನೋಟಕ್ಕೆ ನೋಡಿದ್ರೆ ಇವರೆಲ್ಲರೂ ಕೂಡ ಗಾಂಜಾ ಸೇವನೆ ಮಾಡಿದ್ದಾರೆ ಎಂಬ ಅಂಶ ಈಗ ಮೇಲ್ನೋಟಕ್ಕೆ ಕಂಡು ಬರ್ತಿರ್ತಕ್ಕಂಥದ್ದು. ಯಾಕಂದ್ರೆ ಅವರ ಉಪಟಳ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಅದು ಹಾಗೆ ಎಲ್ಲರಿಗೂ ಕೂಡ ಗೋಚರಿಸ್ತಾ ಇದೆ. ಈ ಒಂದು ವಿಚಾರವನ್ನ ಪೊಲೀಸರು ಕೂಡ ಗಂಭೀರವಾಗಿ ತೆಗೆದುಕೊಂಡಂತೆ ಕಾಣ್ತಿಲ್ಲ. ಅವರೆಲ್ಲರನ್ನೂ ಕೂಡ ಸ್ಟೇಷನ್ಗೆ ಕರೆಸಿ ಇನ್ನು ನೆಕ್ಸ್ಟ್ ಟೈಮ್ ಈ ಈ ಟೈಪ್ ಅಲ್ಲಿ ಮಾಡಬೇಡಿ, ಈ ತರ ಮಾಡಬೇಡಿ ಅಂತ ಹೇಳಿ ಬುದ್ಧಿವಾದ ಹೇಳಿ ಕಳಿಸಿದಾರಂತೆ. ಆದ್ರೆ ಇದರ ಹಿಂದೆ ಏನಿದೆ ಎಂಬ ಬಗ್ಗೆ ಈಗ ತನಿಖೆ ಮಾಡ್ಲೇಬೇಕಾಗಿದೆ. ಯಾಕೆಂತಂದ್ರೆ ಅಲ್ಲಿ ಗಾಂಜಾ ಸಪ್ಲೈ ಆಗ್ತಾ ಇದೆ, ಕಾಲೇಜು ಸರೌಂಡಿಂಗ್ ಇರುವಂತಹ ಒಂದು ಪ್ರದೇಶ ಅದು. ಆದ್ರೂ ಕೂಡ ಮುಖ್ಯವಾಗಿ ಬಿ ಎಚ್ ರಸ್ತೆಗೆ ಹೊಂದಿಕೊಂಡಂತ ಕಾಲೇಜ್ ಮುಂದೆ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈ ಒಂದು ಭಾಗದಲ್ಲಿ ಹೆಚ್ಚು ಗಾಂಜಾವನ್ನ ಮಾರಾಟ ಮಾಡ್ತಿದ್ದಾರೆ ಅಂತ ಹೇಳಿ ಆರೋಪ ಇರ್ತಕ್ಕಂಥದ್ದು. ಈ ವಿಚಾರವಾಗಿ ತನಿಖೆ ಆಗ್ಬೇಕಾಗಿದೆ ಮಹೇಶ್.
ಮಹೇಶ್, ಪ್ರಮುಖವಾಗಿ ಇಲ್ಲಿ ಗಲಾಟೆಯನ್ನ ನೋಡ್ತಿದ್ರೆ ಇದು ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ನಡೆದಿರೋ ಚಾನ್ಸಸ್ ಕಾಣಿಸ್ತಾ ಇಲ್ಲ. ಯಾವುದೋ ಒಂದು ಗಂಭೀರ ವಿಚಾರಕ್ಕೆ ಆಗಿರೋದು ಕೂಡ ಪೊಲೀಸರು ಏನ್ ಹೇಳ್ತಾ ಇದ್ದಾರೆ ಅಂತ, ಅರೆಸ್ಟ್ ಮಾಡಿ ಸುಮ್ಮನೆ ಒಂದು ವಾರ್ನಿಂಗ್ ಕೊಟ್ರೆ ಸಾಕಾಗುತ್ತಾ ಅಂತ ಇಲ್ಲಿ?
ಹಾ ಖಂಡಿತ ಮಹೇಶ್, ಯಾಕೆಂತಂದ್ರೆ ಆ ಪೊಲೀಸರು ಕೂಡ ಅದು ನೆಪ ಮಾತ್ರಕ್ಕೆ ಅವ್ರನ್ನ ಆ ಕರೆಸಿ ಅಂದ್ರೆ ಆ ಒಂದು ಬುದ್ಧಿವಾದ ಮಾತನ್ನ ಹೇಳಿ ವಾಪಸ್ ಕಳಿಸಿದ್ದಾರೆ ಹೊರತು ಇದರಿಂದ ಏನಿದೆ ಎಂಬ ವಿಚಾರವನ್ನ ಅವರು ಸಂಪೂರ್ಣವಾಗಿ ತನಿಖೆ ಮಾಡಿಲ್ಲ. ಈ ವಿಚಾರವನ್ನ ಅವರು ಹಗುರವಾಗಿ ತೆಗೆದುಕೊಳ್ಬಾರ್ದು ಎಂಬುದು ಅಲ್ಲಿನ ಸಾರ್ವಜನಿಕರ ಒತ್ತಾಯ ಆಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಆ ಒಂದು ವಿಚಾರ ಫ್ರೆಂಡ್ಸ್ಗಳು ಹೊಡೆದಾಡ್ದ ಹೊಡೆದಾಡುವ ರೀತಿಯಲ್ಲಿಲ್ಲ, ಅವರೆಲ್ಲರೂ ಕೂಡ ಪುಡಿ ರೌಡಿಗಳ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಜೊತೆಗೆ ವಿಡಿಯೋ ಮಾಡ್ತಿದ್ರು ಕೂಡ ಅವರು ಡ್ಯಾನ್ಸ್ ಮಾಡ್ತಿದ್ದಾರೆ. ಅಂದ್ರೆ ಅವರೆಲ್ಲ ಮತ್ತಿನಲ್ಲಿದ್ದು ಈ ಒಂದು ಕೃತ್ಯಗಳನ್ನ ಮಾಡಿದ್ದಾರೆ ಅಂತ ಹೇಳಿ ಸಾರ್ವಜನಿಕರ ಆರೋಪ ಆಗಿರೋದ್ರಿಂದ ಇದು ಈ ಒಂದು ವಿಚಾರದ ಬಗ್ಗೆ ಪೊಲೀಸರು ಆ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ ಮಹೇಶ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಮಾಹಿತಿಗಾಗಿ.